ಕೃಷ್ಣ ಮುಂದೆ ಈ ದೈವ ಸಂಪತ್ತುಗಳಿಗೆ ವಿರುದ್ಧವಾದಂಥದ್ದು ಆಸುರಿ ಸಂಪತ್ತುಗಳು ಅಂತ ಹೇಳ್ತಾನೆ. ಆಸುರಿ ಸಂಪತ್ತಿನ ಬಗ್ಗೆ ಒಂದು ಶ್ಲೋಕ ಹೇಳ್ತಾನೆ. ದಂಭೋ ದರ್ಪೋ ಅಭಿಮಾನಶ್ಚ ಕ್ರೋಧ ಪೌರುಷ್ಯಂ ಏವಚ ಅಜ್ಞಾನಂಚ ಅಭಿಜಾತಸ್ಯ ಪಾರ್ಥ ಸಂಪದಂ ಆಸುರೀಂ. ಅರ್ಜುನ, ಆಡಂಬರ, ದರ್ಪ, ಅಹಂಕಾರ, ಕ್ರೋಧ, ಕಠೋರವಾದಂಥ ಮಾತು, ಈ ಎಲ್ಲ ಇದೆಯಲ್ಲ ಆಸುರಿ ಸಂಪತ್ತನ್ನು ಪಡೆದು ಹುಟ್ಟಿದಂಥವರಿಂದ ಬರುವಂಥದ್ದು, ಅವರಲ್ಲಿರುವಂಥ ಗುಣಗಳು ಅಂತ ಹೇಳ್ತಾನೆ. ಈಗ ನಮ್ಮ ಪ್ರಶ್ನೆ ಬರೋದಿಷ್ಟೇ, ಅದ್ರ ಬಗ್ಗೆ ವಿವರಣೆ ಬೇಡ. ಆಸುರಿ ಸಂಪತ್ತು ನಮಗೆ ಚೆನ್ನಾಗಿ ಕಾಣುತ್ತೆ ಬೇಕಾದಷ್ಟು. ಆದರೆ ಈ ಎರಡು ಗುಣಗಳ ಪಟ್ಟಿ ಮಾಡೋದ್ರಿಂದ ಪ್ರಯೋಜನ ಏನಾಯ್ತು ನಮಗೆ ಅಂತ ಅದು ಬರೋದು ಹೇಗೆ ಅಂದರೆ, ಕೃಷ್ಣ ಹೇಳುವಂಥ ಉತ್ತರ ಬಹಳ ಚೆನ್ನಾಗಿದೆ ನನಗೆ. ದೈವೀ ಸಂಪದ್ ವಿಮೋಕ್ಷಾಯ ನಿಬಂಧಾಯ ಆಸುರೀ ಮತ ಮಾ ಶುಚ ಸಂಪದಂ ದೈನೀಂ ಅಭಿಜಾತೋಸಿ ಪಾಂಡವ. ದೈವಿ ಸಂಪತ್ತಿದೆಯಲ್ಲ, ಅದನ್ನು ನೀವು ಅನುಸರಿಸಿಕೊಂಡು ಹೋದರೆ ನಿನಗೆ ಮೋಕ್ಷ ಕೊಡುತ್ತೆ. ಆಸುರಿ ಸಂಪತ್ತು ಬಂಧನಕಾರಿ ಅನ್ನೋದು ನನ್ನ ಮತ. ಕೃಷ್ಣ ಹೇಳುವಂಥ ಮಾತು ಎಷ್ಟು ಚೆನ್ನಾಗಿದೆ ನೋಡಿ. ನನ್ನ ಅಭಿಪ್ರಾಯಪ್ಪ ಇದು. ಯಾರು ದೈವಿ ಸಂಪತ್ತನ್ನು ನಂಬಿಕೊಂಡು ಹೋಗ್ತಾರೋ ಅವರು ಮೋಕ್ಷಕ್ಕೆ ಹೋಗ್ತಾರೆ, ಯಾರು ಆಸುರಿ ಸಂಪತ್ತು ಹೋಗ್ತಾರೋ ಬಂಧನಕ್ಕೆ ಸಿಕ್ಕಾಕೋತಾರೆ. ಆದ್ದರಿಂದ ಅರ್ಜುನ ಸಮಾಧಾನ ಮಾಡ್ತಾನೆ, ದುಃಖ ಮಾಡಬೇಡ ನೀನು, ಯಾಕಂದರೆ ನೀನು ದೈವಿ ಸಂಪತ್ತನ್ನು ಪಡ್ಕೊಂಡು ಹುಟ್ಟಿದ್ದೀಯ. ಇದು ಯಾಕೆ ಮಾತು ಮುಖ್ಯ ಗೊತ್ತಾ? ಮೋಟಿವೇಶನ್ ಬೇಕು. ಮೊಳಕಾಲು ಊರು ಕೂತಿದ್ದಾನೆ, ಯುದ್ಧ ಮಾಡಲ್ಲ ಅಂತ. ಅವನು ಹೇಳಬೇಕು, ನಿನಗೆ ಚಿಂತೆ ಮಾಡಬೇಡಪ್ಪ, ನಿನಗೆ ಆಸುರಿ ಸಂಪತ್ತಿಲ್ಲ, ದೈವಿ ಸಂಪತ್ತು ನಿನ್ನ ಕಡೆ ಇದೆ. ಈ ಎರಡೂ ಸೇರ್ಕೊಂಡಿದ್ದಾವಲ್ಲ ಮನುಷ್ಯನ ದೇಹದಲ್ಲಿ, ಎರಡೂ ಇದೆ, ಯಾವುದನ್ನು ಬೆಳೆಸ್ಕೊಂಡು ಹೋಗ್ತೀನೋ ಅದ್ರ ಮೇಲಿದೆ. ಅದನ್ನು ಎಷ್ಟು ಚಂದವಾಗಿ ಕಗ್ಗದಲ್ಲಿ ಬರ್ತದೆ, 4 ಸಾಲಲ್ಲಿ ಹೇಳ್ಬಿಡ್ತಾರೆ DVG ಅದನ್ನು. 204 ಪದ್ಯ 204. ದೇವಾಂಶ ಪಶುವಂಶಗಳ ಗಂಟು ಮಾನುಷತೆ. ಎಷ್ಟು ಸುಲಭವಾಗಿ ಹೇಳ್ತಾರೆ. ದೇವಾಂಶ ಪಶುವಂಶಗಳ ಗಂಟು ಮಾನುಷತೆ, ಧೀ ವಿಮರ್ಶೆಯಿನ್ ಒಂದ ಸತ್ಕರಿಸಿ ಬಲಿಸಿ, ಭಾವ ಪರಿಶೋಧನೆಯಿನ್ ಇನ್ನೊಂದ ದಂಡಿಪುದೇ ಜೀವ ಪ್ರಕರ್ಷಗತಿ ಮಂಕುತಿಮ್ಮ. ಈ ಸೂತ್ರ, ಸಿಂಪಲ್ ಸೂತ್ರ ಅದು. ದೇವಾಂಶ ಪಶುವಂಶಗಳ ಗಂಟು ಮಾನುಷತೆ. ಒಬ್ಬ ಮನುಷ್ಯ ಜೀವನ ಅಂದರೆ ಹೇಗೆಂದರೆ ದೇವಾಂಶ ಪಶುವಂಶ ಎರಡೂ ಸೇರ್ಕೊಂಡ್ಬಿಟ್ಟಿದ್ದಾವೆ, ಗಂಟು ಒಂದರೊಳಗೆ ಸೇರ್ಕೊಂಡ್ಬಿಟ್ಟಿದ್ದಾವೆ. ಇದು ನೆನ್ಕೊಂಡು ನಮ್ಗೆ ಅನಿಸಲ್ವಾ? ಎಷ್ಟೋ ಸಲ ದೈವ ತೊಲೆದ ಮನುಷ್ಯ ಒಂದು ಕ್ಷಣದಲ್ಲಿ ಪ್ರಾಣಿ ಆಗಿಬಿಡ್ತಾನಲ್ಲ, ಒಂದು ಕ್ಷಣದಲ್ಲಿ ಪ್ರಾಣಿ ಆಗಿಬಿಡ್ತಾನಲ್ಲ. ತಾವು ನೋಡಿದ್ದೀವಿ ಜೀವನದಲ್ಲಿ ನೋಡುವಂಥ ಪೇಪರ್ ನೋಡುವಂಥದ್ದು, ಕಲ್ಪನೆ ಮಾಡಲಿಲ್ಲ. ನಾನು ಕಾಲೇಜಲ್ಲಿ ಪ್ರಿನ್ಸಿಪಲ್ ಆಗಿದ್ದಾಗ ನಮ್ಮ ಹುಡುಗರಿಗೊಂದು ಪ್ರಾಜೆಕ್ಟ್ ಕೊಟ್ಟಿದ್ವಿ, ಒಂದಿಷ್ಟು ಹೆಣ್ಮಕ್ಳು ಕಾಲೇಜ್ ಅದು. ಅವ್ರದ್ದೇನು ಅಂದರೆ ಈ ಜೈಲಿಗೆ ಹೋಗ್ಬಿಟ್ಟು, ಪರಪ್ಪನ ಅಗ್ರಹಾರ ಇರಲಿಲ್ಲ ಅವಾಗೇನು, ಇಲ್ಲೇ ಇತ್ತು. ಆ ಜೈಲಿಗೆ ಮಹಿಳಾ ಕೈದಿಗಳಿದ್ದಾರಲ್ಲ, ಎಷ್ಟೊಂದು ಜನ ಮಹಿಳಾ ಕೈದಿಗಳಿದ್ದಾರೆ, ಅವ್ರು ಏನು ಅಪರಾಧ ಮಾಡಿದ್ರು ನೋಡ್ಕೊಂಬರ್ಬೇಕು, ಅವ್ರಿಗೇನಾದರೂ ಮನಸ್ಸಿಗೆ ದುಃಖ ಇದೆಯಾ ಅದ್ರ ಬಗ್ಗೆ ಒಂದು ಪ್ರಾಜೆಕ್ಟ್ ಮಾಡಬೇಕು ಅಂತ ಕಳಿಸಿದ್ರು ಸೋಷಿಯಾಲಜಿ ಡಿಪಾರ್ಟ್ಮೆಂಟಿಂದ. ಆಶ್ಚರ್ಯ ಅಂದರೆ ಅವರು ಯಾರ್ಯಾರು ಜೀವಾವಧಿ ಶಿಕ್ಷೆಗೆ ಒಳಗಾಗಿದ್ದಾರೋ, ಕೊಲೆ ಮಾಡಿ ಆಪಾದನೆಗೆ ಸಿಕ್ಕಾಕೊಂಡಿದ್ದಾರೋ ಅವರೆಲ್ಲ ಇಂಟರ್ವ್ಯೂ ಮಾಡ್ಕೊಂಬಂದ್ರು ಹುಡುಗರು.
ಆಶ್ಚರ್ಯ ಗೊತ್ತಾ, ಒಬ್ರಿಗೂ ತಾವು ಕೊಲೆ ಮಾಡಿದ್ರ ಬಗ್ಗೆ ಸಂತೋಷ ಇರಲಿಲ್ಲ, ದುಃಖ. ನಾನು ಮಾಡೋಕ್ಕೆ ಹೋಗಿರಲಿಲ್ಲಮ್ಮ, ನಾನು ಅಕಸ್ಮಾತ್ ಆಗ್ಬಿಡ್ತು. ಒಬ್ಬಳು ಹೇಳ್ತಾಳೆ, ನನ್ನ ಗಂಡನ ನಾನು ಕೊಲೆ ಮಾಡಿ ಆಪಾದಕ್ಕೆ ಸಿಕ್ಕಾಕೊಂಡಿದ್ದೀನಿ, ಜೈಲಿಗೆ ಬಂದಿದ್ದೀನಿ, ಗಂಡನ ಕೊಲೆ ಮಾಡ್ತೇನೆ ನಾನು, ಅವನು ಕುಡ್ಕ, ದಿನ ಕುಡಿದು ಬರೋನು, ನಾನು ಹೊಡೆದು ಬಡ್ದು ದುಡ್ಡು ಕಿಸ್ಕೊಳ್ಳೋನು. ಒಂದು ದಿವಸ ಬಂದ ರಾತ್ರಿ ದುಡ್ಡು ಕೊಡು ಅಂದ, ಇಲ್ಲ ಅಂದೆ. ನೋಡ್ದ, ಒಂದು ಮರುದಿವಸ ಊಟಕ್ಕೆ ಬೇಕು ಒಂದು ಸ್ವಲ್ಪ ದುಡ್ಡು ಸಾಮಾನು ತರಬೇಕು ಅಂತ ಮುಚ್ಚಿಟ್ಟಿದ್ದೀನಿ, ಮೇಲೆ ಡಬ್ಬ ಇಟ್ಟಿದ್ದೀನಿ, ಸಿಕ್ಬಿಟ್ಟು ತೊಗೊಂಬಿಟ್ಟ. ಅದೊಂದು ತೊಗೊಂಡು ಹೋಗ್ತಾನಲ್ಲ ಇವನು, ಏನು ಮಾಡೋದು ಅಂತ ನಾನು ಹಿಡ್ಕೊಳ್ಳೋಕೆ ಹೋದೆ. ಹಿಡ್ಕೋ ನನ್ನ ಮಗ ಅಡ್ಡ ಬಂದ, ನಾನು ಸರಿಯಾಗಿ ಹೊಡೆದ ನನ್ನ ಗಂಡ, ನನ್ನ ಮಗ ಹುಡುಗ ಅಡ್ಡ ಬಂದ. ಬಂದಾಗ ಅವನು ಏನು ಕೋಪದಲ್ಲಿದ್ದ, ಕುಡಿದಿದ್ನಲ್ಲ ಚೆನ್ನಾಗಿ, ಕೈಯಲ್ಲಿ ಒಂದು ಹಾರೆ ತೊಗೊಂಡ ಮಗುನ ತಲೆಗೆ ಹಾಕೋಕೆ ಹೋದ. ಇವನು ಆ ಕೋಪದಲ್ಲಿ, ಆ ಕುಡಿತದಲ್ಲಿ, ಆ ಅಮಲ್ನಲ್ಲಿ ಹೊಡೆದೇ ಬಿಡ್ತಾನೆ ಮಗನಿಗೆ ಅಂತ ದುಃಖ ಆಗಿ ಹಿಂಗೆ ತಳ್ಳಿಬಿಟ್ಟೆ ಜೋರಾಗಿ ಹೋಗು ಅಂತೇಳಿ. ಅವನು ಹೋಗಿ ಹಿಂಗೆ ಬಡ್ಕೊಂಡಾಗ ಹಿಂದೆ ಗೋಡೆಯಲ್ಲಿ ಗೂಟ ಇತ್ತು, ತಲೆಗೆ ಬಡಿತು, ಸತ್ತೋದ ಅವನು. ಈಗ ನಾನು ಗಂಡನ ಕೊಲೆ ಮಾಡಿದ್ದೀನಿ, ಆದರೆ ಕೊಲೆ ಮಾಡಿದ್ದು ನಾನು 2 ನಿಮಿಷದಲ್ಲಿ ಸರ್, ಆದರೆ ಈಗ 14 ವರ್ಷ ಒದ್ದಾಡ್ತಾ ಇದ್ದೀನಿ ಅಲ್ವಾ. ಆ ಕ್ಷಣ ಒಂದು ಕ್ಷಣದಲ್ಲಿ ಬದಲಿ ಆಗಿಬಿಡುತ್ತಲ್ಲ. ಅಥವಾ ಈಗ ನಾವು ಎಷ್ಟೋ ಜನ ನೋಡಿದ್ದೀವಿ, ಅನಾಹುತ ಆಗ್ತಿರೋದನ್ನು ಪೇಪರಲ್ಲಿ ನೋಡಿದಾಗ, ಚೆನ್ನಾಗಿ ಪಕ್ಕದಲ್ಲೇ ಕೂತಂಥ ಮನುಷ್ಯ, ಒಬ್ಬ ಮೇಷ್ಟ್ರ ಆದವನು, ಒಬ್ಬ ಪೊಲೀಸ್ ಆದವನು ರಾಕ್ಷಸ ಆಗಿಬಿಡ್ತಾನಲ್ಲ, ಆ ಗಂಟು ಹೆಂಗೆ ಸಿಕ್ಕಾಕೊಂಡಿದೆ ಅಂತ. ಅದಕ್ಕೆ ಹೇಳ್ತಾರೆ, ದೇವಾಂಶ ಪಶುವಂಶಗಳ ಗಂಟು ಮಾನಸುತಿ. ಸಪ್ರೇಟ್ ಸಪ್ರೇಟ್ ಆಗಿದ್ರೆ ಇಟ್ಬಿಡ್ಬೋದಾಗಿದ್ದು ಬೇರೆ, ಹಾಗಿಲ್ಲ, ಅದು ಸೇರ್ಕೊಂಡ್ಬಿಟ್ಟಿದೆ. ತಾವು ನೋಡಿದ್ದೀರಿ, ಎತ್ತರಕ್ಕೆ ಹೋದಂಥ ವ್ಯಕ್ತಿ ಎಷ್ಟು ದೊಡ್ಡವನು ಮನುಷ್ಯ ಅಂದಿರ್ತೀವಿ, ಒಂದು ಗಳಿಗೆಯಲ್ಲಿ ಒಂದು ಮೂರ್ಖತನ ಮಾಡಿ ಠಪ್ ಅಂತ ಕೆಳಗೆ ಬಿದ್ದು ಹೋಗ್ತಾನೆ. ಅಷ್ಟು ವರ್ಷ, 50, 60 ವರ್ಷ, 70 ವರ್ಷ ಒಂದು ಸಾತ್ವಿಕ ಜೀವನ ಮಾಡ್ಕೊಂಡಂಥ ಮನುಷ್ಯ, ದೇವಾಂಶ ತುಂಬಿಕೊಂಡಂಥ ಮನುಷ್ಯ ಒಂದು ಕ್ಷಣದಲ್ಲಿ ಪಶುವಂಶ ಬಂದ್ಬಿಡ್ತಲ್ಲ. ಅಂದರೆ ಒಳಗೆಲ್ಲ ಇತ್ತು ಅಂತದು, ಒಳಗಿತ್ತದು, ಒಂದು ಕ್ಷಣಕ್ಕೆ ಹೊರಗೆ ಬಂದ್ಬಿಡ್ತು. ಅದಕ್ಕೇನು ಮಾಡಬೇಕು? ಧೀ ವಿಮರ್ಶೆಯಿನ್ ಒಂದ ಸತ್ಕರಿಸಿ ಬಲಿಸಿ. ಭಾಳ ಚೆನ್ನಾಗಿದೆ. ಧೀ ವಿಮರ್ಶೆಯಿನ್, ಬುದ್ಧಿಯನ್ನು ಬಳಸಿ ಚೆನ್ನಾಗಿ ವಿಮರ್ಶೆ ಮಾಡಿ ಒಂದನ್ನು ದೇವಾಂಶವನ್ನು ಸತ್ಕರಿಸಿ ಬಲಿಸಿ, ಭಾವ ಪರಿಶೋಧನೆಯಿನ್ ಇನ್ನೊಂದ ದಂಡಿಪುದು. ಭಾವ ಪರಿಶೋಧನೆ, ನನ್ನ ಭಾವಗಳನ್ನು, ಮನಸ್ಸನ್ನು ಪರೀಕ್ಷೆ ಮಾಡಿ ಮಾಡಿ ಅದು ಯಾವುದು ಪಶುವಂಶ ಇದೆಯಲ್ಲ ಅದನ್ನು ದಂಡಿಸ್ತಾ ಇರಬೇಕು. ಇಡೀ ಜೀವನ ಅದೇ ಅಲ್ವಾ, ನಮ್ಮಿರುವಂಥ ದೇವಾಂಶವನ್ನು ಬಲಿಸುವಂಥದ್ದು, ಪಶುವಂಶವನ್ನು ದಂಡಿಸುವಂಥದ್ದು, ಇದೇ ಜೀವ ಪ್ರಕರ್ಷಗತಿ ಮಂಕುತಿಮ್ಮ. ಒಂದು ಜೀವನ ಉನ್ನತಿಗೆ ಹೋಗಬೇಕಾದ್ರೆ ಇದೇ ಒಂದು ದಾರಿ ಅಂತ ಹೇಳ್ತಾರೆ. ಈ ಎರಡೂ ಮಿಶ್ರಣ ಅಲ್ವಾ, ದೇವಾಂಶ ಪಶುವಂಶಗಳ ಮಿಶ್ರಣ. ಇದನ್ನು ಪ್ರಶ್ನೋಪನಿಷತ್ತು ಅದನ್ನೇ ಹೇಳ್ತದೆ. ಪುಣ್ಯೇವ ಪುಣ್ಯಂ ಲೋಕಂ ನಯತಿ ಪಾಪೇನ ಪಾಪಂ ಉಭಾಭ್ಯಾಮೇವ ಮನುಷ್ಯ ಲೋಕಂ. ಎಷ್ಟು ಚಂದ ಹೇಳ್ತಾರೆ ಅಂದರೆ, ಪುಣ್ಯೇವ ಪುಣ್ಯಂ, ಒಳ್ಳೆ ಗುಣದರಿದ್ದರೆ ದೇವಾಂಶರಾಗ್ಬಿಟ್ರು, ಎರಡೂ ಗುಣ ಸೇರಿಕೊಂಡು ಉಭಾಮೇಭ್ಯವ ಮನುಷ್ಯ ಲೋಕಂ, ಎರಡೂ ಗುಣ ಮಿಶ್ರವಾದರೆ ಮಾತ್ರ ಮನುಷ್ಯ ಲೋಕಕ್ಕೆ ಬರ್ತಾನೆ ಅಂತ. ಪುಣ್ಯ ತುಂಬ ಆದರೆ ಸ್ವರ್ಗಕ್ಕೆ ಹೋಗ್ತಾನೆ, ಪಾಪ ಜಾಸ್ತಿ ಆದರೆ ನರಕಕ್ಕೆ ಹೋಗ್ತಾನೆ ಅವನು, ಪಶು ಆಗ್ತಾನೆ. ಎರಡೂ ಸೇರಿಕೊಂಡಾಗ ಎಲ್ಲಿ ಕಳಿಸ್ಬೇಕು ಅವನ್ನ? ಭೂಮಿ ಕಳಿಸ್ಬೇಕು, ಮನುಷ್ಯ ಲೋಕಕ್ಕೆ ಬರ್ತಾನೆ ಅವನು. ಆದರೆ ಹೇಳ್ತಾರೆ ಎಷ್ಟು ಚೆನ್ನಾಗಿ ಒಂದು ಅವಕಾಶ ಅವನಿಗೆ ಅಂತ. ಎರಡೂ ಇದೆಯಲ್ಲ, ಒಂದು ಅವಕಾಶ ಏನು ಅಂದರೆ ಆದಷ್ಟು ಮಟ್ಟಿಗೆ ಪಶುವಂಶ ಕಮ್ಮಿ ಮಾಡ್ಕೊಳ್ಬೇಕು. ಅದಕ್ಕೊಂದು ಪದ್ಯ ಎಷ್ಟು ಚೆನ್ನಾಗಿದೆ. ಒಳ್ಳೆಯ ಗುಣಕ್ಕೆ ಹೋಗೋ ಅವಕಾಶನೂ ಇದೆ, ಕೆಳಗೆ ಬೀಳೋ ಅವಕಾಶನೂ ಇದೆ ಅವನಿಗೆ. ಪದ್ಯ 286, 286. ಸನ್ನಿಹಿತ ಮನುಜನಲ್ಲಿ ದೈವ ಪಾಶವವೆರಡು, ಪುಣ್ಯ ಪಾಪದ ಮಿಶ್ರ ಅವನ ಸ್ವಭಾವ. ಕಣ್ಣು ಒಮ್ಮೆ ಆಗಸದ ಬೆಳಕಿನೊಡ ಆಡುವುದು, ಮಣ್ಣೊಳು ಉರುಳುವುದು ಒಮ್ಮೊಮ್ಮೆ ಮಂಕುತಿಮ್ಮ. ಎಷ್ಟು ಚಂದ ಮಾತು. ಸನ್ನಿಹಿತ ಮನುಜನಲ್ಲಿ ದೈವ ಪಾಶವವೆರಡು, ಮನುಷ್ಯನೊಳಗೆ ಎರಡು ಇದ್ದಾವಂತೆ, ಸನ್ನಿಹಿತನ ಪಕ್ಕದಲ್ಲಿ ಇದ್ದಾವೆ ಎರಡು, ದೈವ ಪಾಶವೆರಡು, ದೈವನೂ ಇದೆ ಪಾಶನೂ ಇದೆ. ಪುಣ್ಯ ಪಾಪದ ಮಿಶ್ರ ಅವನ ಸ್ವಭಾವ, ಅವನ ಸ್ವಭಾವೇ ಪುಣ್ಯ ಪಾಪ ಎರಡೂ ಇರುವಂಥದ್ದು. ಆ ಮಾತು ಎಷ್ಟು ಚಂದ ಸಾಹಿತ್ಯ ನೋಡಿ. ಕಣ್ಣು ಒಮ್ಮೆ ಆಗಸದ ಬೆಳಕಿನೊಳ ಆಡುವುದು, ಆಗಸದ ಬೆಳಕು ಅಂದರೆ ಉನ್ನತಿ ಅಂತ ತೋರಿಸ್ಬೇಕು. ಒಂದ್ಸಲ ಕಣ್ಣು ಆಕಾಶ ಕಡೆ ನೋಡಿ ಒಳ್ಳೆಯದನ್ನು ಬಳಸ್ತದೆ, ಅದಾಗಬೇಕು, ಹಂಗೆ ಮೇಲಕ್ಕೆ ಹೋಗಬೇಕು ಅಂತ ಅಂದ್ಕೊಳ್ಳುತ್ತಂತೆ. ಮಣ್ಣೊಳು ಉರುಳುವುದು ಒಮ್ಮೊಮ್ಮೆ ಮಂಕುತಿಮ್ಮ, ಮಣ್ಣು ಉರುಳು ಹೋಗ್ತದೆ ಒಂದೊಂದು ಸಲ. ಆದರೆ ಕೆಲವೊಂದು ಬಲವಾದ ದುರ್ಗುಣಗಳನ್ನು ಹುಟ್ಟಿದವ್ರು ಏನು ಮಾಡ್ತಾರೆ? ಕೆಲವೊಂದು ಸಲ ಇರ್ತಾರೆ ದುರ್ಯೋಧನಂತವರು. ಅವನು ಹೇಳ್ತಾನೆ, ನನಗೆ ಗೊತ್ತು ತಪ್ಪು ಯಾವುದು ಸರಿ ಯಾವುದು ಅಂತ ಗೊತ್ತು ನನಗೆ, ಗೊತ್ತಿಲ್ಲ ಅಂತಲ್ಲ. ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ, ಧರ್ಮ ಯಾವುದು ಅಂತ ಗೊತ್ತಿದೆ, ಅದನ್ನು ಪ್ರವೃತ್ತಿ ಅಲ್ಲ, ಧರ್ಮದ ಹಾದಿಗೆ ಹೋಗೋದು. ಜಾನಾಮಿ ಅಧರ್ಮಂ, ಧರ್ಮ ಅಧರ್ಮ ಯಾವುದು ಅಂತ ಗೊತ್ತಿದೆ, ನಚಮೇ ನಿವೃತ್ತಿ, ಅದರಿಂದ ಪಾರಾಗೋಕ್ಕಾಗಲ್ಲ ನನಗೆ, ಇಟ್ಕೊಂಡ್ಬಿಟ್ಟಿದ್ದೇನೆ ಅದನ್ನು. ಇದು ಗೊತ್ತಿದ್ದು ತಪ್ಪು ಮಾಡೋದಿದೆಯಲ್ಲ, ಆ ಬಲವಾದ ದುರ್ಗುಣಗಳಲ್ಲಿ ಒಂದು ಅಂತ, ಗೊತ್ತಿದ್ದು ತಪ್ಪು ಮಾಡುವಂಥದ್ದು. ಅದಕ್ಕೆ ಅವ್ರು ಹೇಳ್ತಾರೆ ನರಕದ ದ್ವಾರವನ್ನೇ ಸೇರ್ತಾರೆ ಅವರು ಅಂತ ಕೃಷ್ಣ ಹೇಳ್ತಾನೆ. ಆ ಪದ್ಯ ಅಷ್ಟು ಚೆನ್ನಾಗಿದೆ. ತ್ರಿವಿಧಂ ನರಕಸ್ಯೇದಂ ದ್ವಾರಂ ನಾಶನಾತ್ಮದ ಕಾಮ ಕ್ರೋಧಸ್ಥತಾ ಲೋಭ ತಸ್ಮಾತ್ ಏತತ್ ತ್ರಯಂ ತ್ಯಜೇತ್. ಈ ಮೂರನ್ನು ಬಿಡಬೇಕು ಅಂತ. ತ್ರಿವಿಧಂ ನರಕಸ್ಯೇದಂ ದ್ವಾರಂ ನಾಶನಾತ್ಮನಃ, ನರಕಕ್ಕಿರುವ ಬಾಗಿಲುಗಳು ಮೂರಂತ, ಕಾಮ, ಕ್ರೋಧ, ಲೋಭ, ಈ ಮೂರು ಇವೇ ಆತ್ಮಕ್ಕೆ ಕೇಡು ಮಾಡುವಂಥವು. ಆದ್ದರಿಂದ ಏತದ್ ತಸ್ಮಾತ್ ಏತತ್ ತ್ರಯಂ ತ್ಯಜೇತ್, ಆ ಮೂರನ್ನು ಬಿಡಬೇಕು. ಮೂರೇ ಹೇಳಿಬಿಟ್ಟ ಕೃಷ್ಣ. ಅವನು ಹೇಳಿದ್ದು ಕಾಮ, ಕ್ರೋಧ, ಲೋಭ. ಕಾಮ ಅಂದರೆ ಯಾವುದೋ ಭೋಗದ ಅಭಿಲಾಷೆ, ಅದು ಬೇಕು ಅನಿಸುತ್ತೆ, ಅಪೇಕ್ಷೆ, ಅದು ಬೇಕು ಬೇಕು ಅಂತ ಅನಿಸುತ್ತೆ. ಯಾವುದು ಸುಖನೋ ಯಾವುದು ಸೊಗಸು ಅನಿಸುತ್ತೆ, ಪಡ್ಕೊಳ್ಬೇಕು ಅಂತ ಆಸೆ ಬಂದ್ಬಿಡುತ್ತದೆ. ಅದು ದೊರೆಯದೆ ಹೋದಾಗ ಸಿಟ್ಟು ಬರುತ್ತೆ. ಅದಕ್ಕೆ ನೋಡಿ ಹೇಗೆ ಕಾಮ ಕ್ರೋಧ ಆಗಿಬಿಡ್ತದೆ. ತಾವು ನೋಡಿದ್ದೀವಿ, ಇದದು ಧ್ಯಾಯತೆ ವಿಷಯಾನ್ ಪುಂಸ ಸಂಗಸ್ತೆ ಶೂಪಜಾಯತೆ ಸಂಗಾತ್ ಸಂಜಾಯತೆ ಕಾಮಾತ್ ಕಾಮಾತ್ ಕ್ರೋಧೋಭಿಜಾಯತೆ ಕ್ರೋಧಾತ್ ಭವತಿ ಸಮ್ಮೋಹ ಸಮ್ಮೋಹ ಸ್ಮೃತಿ ವಿಭ್ರಮ ಸ್ಮೃತಿಭ್ರಂಶಾತ್ ಬುದ್ಧಿನಾಶೋ ಬುದ್ಧಿನಾಶಾತ್ ಪ್ರಣಶ್ಯತಿ. ಅಧೋಗತಿಗೆ ಹೋಗುವಂಥ ಮಾರ್ಗ ಎಷ್ಟು ಚಂದ ನೋಡಿ. ಆ ಕಾಮ ಬೇಕು, ಕಾಮಕ್ಕೆ ಸಿಗದೆ ಹೋದರೆ ಸಿಟ್ಟು ಬರುತ್ತೆ, ಕ್ರೋಧ ಆಯಿತು.
ಅದು ತನ್ನ ಎಲ್ಲೇ ಇರಲಿ ಪಡ್ಕೊಳ್ಬೇಕು ಅಂತ ಆಸೆ, ಎಲ್ಲಿದ್ರೂ ಪಡ್ಕೊಳ್ಬೇಕು ಅಂತ ಆಸೆ, ಇದು ಮೋಹ, ಲೋಭ. ಅದಕ್ಕೆ DVG ಭಾಳ ಚಂದ ಬರೀತಾರೆ ಜೀವನ ಧರ್ಮ ಯೋಗದಲ್ಲಿ. ರಾವಣ ರಾಕ್ಷಸ ಶ್ರೇಷ್ಠ, ಈ ಮೂರಕ್ಕೂ ಆದರ್ಶ ಅಂತ. ಮೂರಕ್ಕೂ ಆದರ್ಶ ಅವನು. ಕಾಮಕ್ಕೂ ಆದರ್ಶ, ಕ್ರೋಧಕ್ಕೂ ಆಶ್ಚರ್ಯ, ಅದು ಲೋಭಕ್ಕೂ ಅಷ್ಟೇನೆ, ಎಲ್ಲ ತನಗಿರಬೇಕು ಅಂತ ಹೇಳ್ಕೊಳ್ಳುವಂಥವನು. ಅದಕ್ಕೆ ಮೂರು ಮಾರ್ಗ ಕೊಡ್ತಾರೆ. ಇನ್ನು ಕೆಲವು ರಾಕ್ಷಸರ ಸ್ವಭಾವದ ಇದ್ದವರಿದ್ದರು, ಒಂದೊಂದೇ ಗುಣಗಳಿದ್ದರು. ಕೀಚಕನಲ್ಲಿ ಕಾಮ ಪ್ರಧಾನ, ಕಂಸನಲ್ಲಿ ಕ್ರೋಧ ಪ್ರಧಾನ, ದುರ್ಯೋಧನನಲ್ಲಿ ಲೋಭ ಪ್ರಧಾನ ಅಂತ ಈ ಮೂರು ಕಣ್ಣು ಮುಂದೆ ಮಾದರಿ ಇಡ್ತಾರೆ. ಕೀಚಕನಿಗೆ ಬರೀ ಕಾಮ ಮುಖ್ಯ ಅವನಿಗೆ, ಆದರೆ ಕಂಸನಿಗೆ ಕ್ರೋಧ, ಅವನಿಗೆ ದುರ್ಯೋಧನಿಗೆ ಲೋಭ ಮುಖ್ಯ, ತನಗೆ ಮುಖ್ಯ. ಈ ಮೂರು ಗುಣಗಳಿದ್ದಾವಲ್ಲ, ಅದಕ್ಕೆ DVG ಒಂದು ಸಣ್ಣ ಆ್ಯಡ್ ಮಾಡ್ತಾರೆ ಅದಕ್ಕೆ. ಈ ಮೂರನ್ನೇ ಕೃಷ್ಣ ಹೇಳಿದ, ಇದ್ರ ಜೊತೆ ಇನ್ನೂ ಮೂರು ಸೇರಿಸಿದರೆ ಮೋಹ, ಮದ, ಮಾತ್ಸರ್ಯ ಅಂತ ಅವು ಸೇರಿಸ್ಬಿಟ್ರೆ ಅರಿಷಡ್ ವರ್ಗ ಆಯಿತು. ಮೂರೇ ಮುಖ್ಯ ಹೇಳ್ತಾನೆ. ಯಾಕೆ ಗೊತ್ತಾ? ಕೃಷ್ಣ ಹೇಳೋದ್ರಲ್ಲಿ ಅರ್ಥ ಇದೆ. ಕಾಮ, ಕ್ರೋಧ, ಲೋಭಗಳು ಈ ಮೂರು ಎಷ್ಟು ಪ್ರಬಲವಾದದ್ದು ಅಂದರೆ ಅವು ಸೇರ್ಕೊಂಡ್ಬಿಟ್ರೆ ನಮ್ಮನ್ನು ಉಳುಕಿ ಮೂರು ಸೇರಿಸ್ಕೊಂಡ್ಬಿಡ್ತಾವೆ ಬಡ ಬಡ. ಅದರೊಳಗೆ ಮಾತ್ಸರ್ಯ ಸೇರ್ಕೊಳ್ಳುತ್ತೆ, ಮದ ಸೇರ್ಕೊಳ್ಳುತ್ತೆ, ಮೋಹ ಸೇರ್ಕೊಂಡ್ಬಿಡ್ತದೆ. ಆದ್ದರಿಂದ ಈ ಮೂರು ಮಾತ್ರ ನರಕದ ಬಾಗಲುಗಳು ಅಂತ ಅದನ್ನು ಕಗ್ಗದಲ್ಲಿ ಎಷ್ಟು ಚಂದ ಹೇಳ್ತಾರೆ ನೋಡಿ. 178, 178. ದ್ವೇಷ ರೋಷಗಳ ಒಲೆ ನೇಹವಂ ಮೋಹಮಂ ಪಾಶವಾಗಲ್ಬಹುದು ನಿನಗೆ ಮೈಮರಸಿ, ವಾಸನೆಗಳು ಉರುಬಿ ಚಿತ್ತ ಜ್ವರಗಳಂಬಿತ್ತಿ ಮೋಸದಲ್ಲಿ ಕೊಲ್ಲುವೋ ಮಂಕುತಿಮ್ಮ. ಎಷ್ಟು ಚಂದ ಮಾತು. ದ್ವೇಷ ರೋಷಗಳ ಒಲೆ ನೇಹವಮುಂ ಮೋಹಮುಂ ಅಂದರೆ ನಾವು ಬರೀ ಕೆಟ್ಟ ಗುಣಗಳು ಮಾತ್ರ ನಮ್ಮನ್ನು ಕೆಡಿಸ್ತವೆ ಅಂತ ಅನ್ಕೋಬೇಡಿ. ದ್ವೇಷ ರೋಷಗಳ ಹಾಗೆ ನೇಹ, ಸ್ನೇಹ ಮತ್ತು ಮೋಹ ಎರಡು ಕೂಡ ಪಾಶವಾಗಲ್ಬಹುದು ನಿನಗೆ ಮೈಮರೆಸಿ. ಎಷ್ಟೋ ಸಲ ಸ್ನೇಹ ಕೂಡ ಒಂದು ಪಾಶ ಆಗಿಲ್ವಾ? ಯಾರೋ ಸ್ನೇಹಿತನಿಗೋಸ್ಕರ ತಪ್ಪು ಮಾಡಿದವರಿಲ್ವಾ? ಬೇಕಾದಷ್ಟು ಜನ ಇದ್ದಾರಲ್ಲ. ಅಥವಾ ಸ್ನೇಹಿತನೇ ತಪ್ಪು ದಾರಿಗೆ ಎಳೆದವನು ಉಂಟು ಬೇಕಾದಷ್ಟು ಜನ ಅಲ್ವಾ? ಸ್ನೇಹ ಒಳ್ಳೆಯದು ಅಂತ ಅಂದ್ಕೊಂಡಿರ್ತೀವಿ, ಅದು ಸ್ನೇಹ ನನ್ನನ್ನು ಎಲ್ಲಿ ಎಳೀತದೆ ಅಂತ ಗೊತ್ತಿಲ್ಲ, ಮೋಹ ಕೂಡ ನಾನು ಎಲ್ಲಿ ಎಳೀತದೆ ಅಂತ ಗೊತ್ತಿಲ್ಲ. ಪಾಶವಾಗಲ್ಬಹುದು ನಿನಗೆ ಮೈಮರೆಸಿ. ಅದರಿಂದ ಅವು ದ್ವೇಷ ರೋಷ ಅಷ್ಟೇ ಕೆಟ್ಟದು ಅಂತ ಅನ್ಕೋಬೇಡ ನಿನಗೆ. ದ್ವೇಷ ರೋಷಗಳ ಜೊತೆಗೆ ಸ್ನೇಹ ಮತ್ತು ಮೋಹ ಕೂಡ ನಿನಗೆ ಮೈಮರೆಸ್ತವೆ. ವಾಸನೆಗಳು ಉರುಬಿ, ವಾಸನೆಗಳು ಉಕ್ಕಿ ಬಂದು ಚಿತ್ತ ಜ್ವರಗಳಂಬಿತ್ತಿ. ನನಗೆ ಮನಸ್ಸಿಗೆ ಮೈಗೆ ಜ್ವರ ಬಂದರೆ ಔಷಧಿ ತೊಗೋಬೋದು, ಚಿತ್ತಕ್ಕೆ ಜ್ವರ ಬಂದರೆ ಏನು ತೊಗೊಳ್ಳೋದು? ಚಿತ್ತ ಜ್ವರಗಳಂಬಿತ್ತಿ ಮೋಸದಲ್ಲಿ ಕೊಲ್ಲುವವು ಮಂಕುತಿಮ್ಮ. ಅದರಿಂದ ನಾನು ಬರೀ ಒಳ್ಳೆಯ ಗುಣಗಳನ್ನು ಕೆಟ್ಟ ಗುಣಗಳನ್ನು ಅಷ್ಟೇ ಅಲ್ಲ, ಒಳ್ಳೆಯ ಗುಣಗಳ ಬಗ್ಗೆಯೂ ಸ್ವಲ್ಪ ಹುಷಾರಾಗಿರಬೇಕು ಅಂತ DVG ಹೇಳುವಂಥದ್ದು.